ಸರ್, ಆ ಸ್ಕ್ವಾಡ್ ಮಾಡ್ತೇನೆ, ಈ ಸ್ಕ್ವಾಡ್ ಮಾಡ್ತೇನೆ, ಯಾವ ಸರ್ ಸ್ಕ್ವಾಡ್ ಮಾಡಿದ್ರು ಈ ದಕ್ಷಿಣ ಕನ್ನಡದಲ್ಲಿ ದಿನನಿತ್ಯ ನಡೀತಾ ಇದೆ, ವರ್ಷಗಟ್ಟಲೆ ನಡೀತಾ ಇದೆ. ಯಾರಿದ್ದಾರೆ ಇಲ್ಲಿ? ನಮ್ಮ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹೇಳಿ ಹೇಳಿ ಸಾಯ್ತಾ ಸಾಯ್ತಾ ಯಾರ್ಯಾರ ಪಾಪದ ಬಡ ಮಕ್ಕಳು ಸಾಯ್ತಾ ಇದ್ದಾರೆ. ಏನು ಇಲ್ಲ ಸರ್, ಏನು ಇಲ್ಲ. ನಮಗೆ ಇದೇ ದಿನನಿತ್ಯ ದಕ್ಷಿಣ ಕನ್ನಡದಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ ಸರ್, ಹಿಂದೂ ಇನ್ನೊಬ್ಬರು ಫ್ರೆಂಡ್ಸ್ ಇದ್ದಾರೆ, ಒಂದು ಮಾತಾಡ್ಲಿಕ್ಕೆ ಆಗಲ್ಲ ಸರ್.
ಈ ಜನರ ಸಾಯಿಸಲಿಕ್ಕೆ ಬೇಕಾಗಿ ರಾಜಕಾರಣ ಮಾಡೋದು, ರಾಜಕಾರಣ ಬೇಡ ನಮಗೆ, ರಾಷ್ಟ್ರಪತಿ ಆಡಳಿತ ನಡೀಲಿ, ಯಾವುದು ಬೇಡ.
ಈ ಸಭೆಯಲ್ಲಿ ಈಗಾಗಲೇ ನಾವು ಸಾಮೂಹಿಕ ರಾಜೀನಾಮೆಗೆ ತೀರ್ಮಾನವನ್ನು ತಗೊಂಡಿದ್ದೇವೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹರೀಶ್ ಕುಮಾರ್ಗೆ ಉಸ್ತುವಾರಿ ಕೊಡ್ಲಿ.
ಆ ಸ್ಕ್ವಾಡ್ ಮಾಡ್ತೇನೆ, ಈ ಸ್ಕ್ವಾಡ್ ಮಾಡ್ತೇನೆ ಅಂತ ಹೇಳಿದ್ದಾರೆ ಸರ್.
ಇಲ್ಲಿ
ಆ ಸ್ಕ್ವಾಡ್ ಮಾಡ್ತೇನೆ, ಈ ಸ್ಕ್ವಾಡ್ ಮಾಡ್ತೇನೆ, ಯಾವ ಸರ್ ಸ್ಕ್ವಾಡ್ ಮಾಡಿದ್ರು ಇದು ಇದು ದಿನನಿತ್ಯ ನಡೀತಾ ಇದೆ. ಈ ದಕ್ಷಿಣ ಕನ್ನಡದಲ್ಲಿ ಸೌಹಾರ್ದತೆಯಿಂದ ಬದುಕಲು ಸಾಧ್ಯ ಇಲ್ಲ. ಸಂಘಟನೆ ಆಗ್ಲಿ, ಯಾವುದೇ ಪಕ್ಷ ಆಗ್ಲಿ, ನಾವು ಯಾಕೆ ಅವರನ್ನು ಆಯ್ಕೆ ಮಾಡುದು? ನಮ್ಮ ನಮ್ಮ ಒಳ್ಳೇದಕ್ಕೆ ಏನಾದ್ರೂ ಒಳ್ಳೇದು ಮಾಡ್ಲಿ ಅಂತ. ಇವರು ಪೊಲೀಸರ ವೈಫಲ್ಯ, ಆ ವೈಫಲ್ಯ, ಈ ವೈಫಲ್ಯ ಅಂತ ಹೇಳಿದ್ರೆ ಏನ್ ಕಾರಣ?
ಇಲ್ಲಿ ಪ್ರತಿಯೊಂದು ಗಲಭೆ ಆಗುವಾಗಲೂ ಪ್ರತಿಯೊಂದು
ಇವರು ಯಾಕಿದ್ದಾರೆ ಸರ್? ಇವರು ಯಾಕಿದ್ದಾರೆ? ಈ ದಕ್ಷಿಣ ಕನ್ನಡದಲ್ಲಿ ದಿನನಿತ್ಯ ನಡೀತಾ ಇದೆ, ವರ್ಷಗಟ್ಟಲೆ ನಡೀತಾ ಇದೆ. ಯಾರಿದ್ದಾರೆ ಇಲ್ಲಿ? ಯಾರಿಲ್ಲ ಸರ್.
ಇಲ್ಲಿ ಪ್ರತಿಯೊಂದು ಗಲಭೆ ಆಗ್ಲು ಫಾರಿನ್ ಅಲ್ಲಿ ಇರ್ತಾರೆ ಇವರು.
ಇವರು ಬರ್ತಾರೆ, ಒಂದ್ ಮಾತಾಡ್ತಾರೆ, ಅದು ಮಾಡ್ತೇನೆ ಇದು ಮಾಡ್ತೇನೆ, ಏನು ಮಾಡಲ್ಲ.
ಇವರು ಸ್ಪೀಕರ್ ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಇವರು ಫಾರಿನ್ ಹೋಗ್ತಾರೆ. ಯಾಕೆ
ದಿನನಿತ್ಯ ನಡೀತಾ ಉಂಟು. ಇವರದ್ದು ಇವರಿಗೆ ಶಾಂತಿಯ ತೋಟ, ರಸಿಕರ ಗಂಗರ ಸಳಿಯ ನೋಟ. ಇವರು ಅದನ್ನು ಮರೆತು ನಮ್ಮ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹೇಳಿ ಹೇಳಿ ಸಾಯ್ತಾ ಸಾಯ್ತಾ ಯಾರ್ಯಾರ ಪಾಪದ ಬಡ ಮಕ್ಕಳು ಸಾಯ್ತಾ ಇದ್ದಾರೆ. ಶ್ರೀಮಂತರ ಮಕ್ಕಳು ಅವರವರ ಫಾರಿನ್ ಕಂಟ್ರಿ, ಆ ಕಂಟ್ರಿ, ಈ ಕಂಟ್ರಿ ಅಂತ ಹೇಳಿ ಹೋಗಿ ದುಡಿತಾ ಇದ್ದಾರೆ ಸರ್. ನಮಗೆ ಯಾರಿದ್ದಾರೆ? ಇವರ ನಂಬಿಕೆ ಉತ್ತರ ನಮಗೆ ಸಾಧ್ಯ ಇಲ್ಲ ಸರ್. ರಿಸೈನ್ ಎಲ್ಲರೂ ಕೊಡ್ಬೇಕು ಸರ್. ಒಂದು ಒಳ್ಳೆಯ ಒಂದು ಒಳ್ಳೆಯ ಜನವನ್ನು ತಂದು ನಾವು ನಿಲ್ಲಿಸ್ಬೇಕು ಸರ್. ಹೇಳ್ತಾರೆ ಸರ್, ಹೇಳ್ತಾರೆ, ಎಷ್ಟು ಸಲ ಹೇಳ್ತಾರೆ.
ಬಾಯಿ ಮಾತಲ್ಲಿ ಉಸ್ತುವಾರಿ ಮಿನಿಸ್ಟರ್ ಇದುವರೆಗೂ ಬಂದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಗೆ ಉಸ್ತುವಾರಿ ಮಿನಿಸ್ಟರ್ ಇದುವರೆಗೂ ಬಂದಿಲ್ಲ.
ಮೊನ್ನೆ ಬಂದ್ರು ಬಂದ್ರು ಟೇಬಲ್ ತಟ್ಟಿದ್ರು, ಅದು ತಟ್ಟಿದ್ರು, ಇದು ತಟ್ಟಿದ್ರು, ಎಲ್ಲ ಹೇಳಿದ್ರು.
ಯಾಕೆ ಉಸ್ತುವಾರಿ ಮಿನಿಸ್ಟರ್ ಅಲ್ಲ? ಉಸ್ತುವಾರಿ ಮಿನಿಸ್ಟರ್ ಯಾಕೆ?
ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಒಂದ್ ಮಾತಾಡ್ತಾರೆ. ಆ ನಾನು ಏನು ಇಲ್ಲ ಸರ್, ಏನು ಇಲ್ಲ. ನಮಗೆ ಇದೇ ದಿನನಿತ್ಯ ದಕ್ಷಿಣ ಕನ್ನಡದಲ್ಲಿ ಒಂದು ಸೌಹಾರ್ದತೆಯಲ್ಲಿ ಓ ಹಿಂದೂ ಇದ್ದ ನನ್ನ ಫ್ರೆಂಡ್ಸ್ ಇದ್ದಾರೆ ಸರ್, ಹಿಂದೂ ಇನ್ನೊಬ್ಬರ ಫ್ರೆಂಡ್ಸ್ ಇದ್ದಾರೆ, ಒಂದು ಮಾತಾಡ್ಲಿಕ್ಕೆ ಆಗಲ್ಲ ಸರ್. ದಕ್ಷಿಣ ಕನ್ನಡ ಹಂಗೆ ಆಗ್ಬಿಟ್ಟಿದೆ.
ನಮಗೆ ನಮಗೆ ನೋವಾಗ್ತದೆ. ನಾವು ಜೊತೆಯಲ್ಲೇ ಹಿಂದೂ ಮುಸ್ಲಿಂ ಅವ್ರ ಜೊತೆಯಲ್ಲೇ ಇರುವವರು ಎಲ್ಲರೂ. ಯಾರಿಲ್ಲ. ಇಂತಹ ಘಟನೆ ಆದಾಗ ಅವರ ಮುಖ ನೋಡ್ಲಿಕ್ಕೆ ನಮಗೆ ಬೇಜಾರಾಗ್ತದೆ. ಅವರು ನಮ್ಮನ್ನು ನೋಡಿ ಮಾತಾಡಿಸಲಿಕ್ಕೆ ಬೇಜಾರು. ಇಂತಹ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಇಲ್ಲಿ ರಾಜಕಾರಣಿಗಳು. ಯಾಕೆ ಇವರು ಈ ತರ ಮಾಡೋದು? ಇಲ್ಲಿ ಜನರು ಸಾಯಿಸಲಿಕ್ಕೆ ಬೇಕಾಗಿ ಈ ರಾಜಕಾರಣ ಮಾಡೋದು. ರಾಜಕಾರಣ ಬೇಡ ನಮಗೆ, ರಾಷ್ಟ್ರಪತಿ ಆಡಳಿತ ನಡಲಿ, ಯಾವುದು ಬೇಡ.
ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ವತಿಯಿಂದ ಇವತ್ತು ಕರೆದ ನಮ್ಮ ಇಡೀ ಜಿಲ್ಲೆಯ ನಮ್ಮ ಪಕ್ಷದ ಬೂತ್ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದ ಪದಾಧಿಕಾರಿಗಳ ಸಾಮೂಹಿಕ ರಾಜೀನಾಮೆಗೆ ಸಂಬಂಧಿಸಿದಂತೆ ಇವತ್ತು ತೀರ್ಮಾನ ಪ್ರಕಟಕ್ಕೆ ಸಭೆಯನ್ನ ಕರೆದಿದ್ದೆವು. ಈ ಸಭೆಯಲ್ಲಿ ಈಗಾಗಲೇ ನಾವು ಸಾಮೂಹಿಕ ರಾಜೀನಾಮೆಗೆ ತೀರ್ಮಾನವನ್ನು ತಗೊಂಡಿದ್ದೇವೆ ತೆಗೆದುಕೊಂಡಿದ್ದೇವೆ. ಈ ಮಧ್ಯೆ ಈ ಮಧ್ಯೆ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು, ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು, ಇನ್ನಿತರ ಪಕ್ಷದ ಕಾರ್ಯಾಧ್ಯಕ್ಷರುಗಳೆಲ್ಲ ನಮ್ಮ ಹತ್ರ ಮಾತಾಡಿದ್ದಾರೆ. ಈಗಾಗಲೇ ಎಲ್ಲ ರಾಜೀನಾಮೆ ಪತ್ರಗಳನ್ನು ಸಂಗ್ರಹಿಸಿ ಒಂದು ವಾರದೊಳಗೆ ಕೆಪಿಸಿಸಿ ಕಚೇರಿಗೆ ನಾವು ಅದನ್ನು ತಲುಪಿಸ್ತೇವೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.